ನೀರು ಕುಡಿದು ಬೇಡ ನನಗೆ. ಐದು ಸತಿ ಆಯಿತು ಮಧ್ಯಾಹ್ನದಷ್ಟೇ.
ಚೆನ್ನಾಗಿಲ್ವಮ್ಮ?
ಹ್ಞೂ.
ಹ್ಞೂ.
ಬೇಡ, ಇಲ್ಲೇ ಮಡಿಕೊಂಡಿಲ್ಲ, ಬೇಡ.
ಏ, ಇನ್ನೊಂದು ತುತ್ತು ತಗೋ ಬಿಸಿ ಬಿಸಿ ಅನ್ನಕ್ಕೆ.
ಬೇಡ.
ಹೇಗಿದೆ ಅಂತ ಟೇಸ್ಟ್ ಹೇಳು.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿತ್ತಲ್ವಾ?
ಸೂಪರ್.
ನಮ್ಮ ಮನೆಯವ್ರಿಗೆ ಕೊಡೋಣ. ಮಲಗಿರೋರ್ನ ಎದೊಳಿಸ್ಬಿಟ್ಟು ಕೊಡ್ತಿದ್ದೀನಿ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾರೆ. ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿತ್ತಲ್ವಾ? ಸಕ್ಕದಾಗಿದೆ, ಟ್ರೈ ಮಾಡಿ. ಮೊದಲಿಗೆ ಟೊಮೊಟೊ ಹಣ್ಣನ್ನು ನೀಟಾಗಿ ತೊಳ್ಕೊಂಡು ಇದನ್ನು ಒಂದು ಕಾಲು ಗಂಟೆ ಟೈಮು ಉಪ್ಪಿನ ನೀರಿನಲ್ಲಿ ನೆನೆ ಹಾಕ್ಕೊಂಡು ಇವಾಗ ಇದನ್ನು ನೀಟಾಗಿ ಒರೆಸ್ಕೋಬೇಕು. ಯಾಕಂದರೆ ನೀರನ್ನು ಒಂಚೂರು ಸೋಕಿಸ್ಬಾರ್ದು. ನೀಟಾಗಿ ಸ್ವ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಬಿಟ್ಟು ಇದನ್ನು ಒಂದು ಐದು ನಿಮಿಷ ಹಾಗೆ ಗಾಳಿಗೆ ಒಣಗೋದಕ್ಕೆ ಬಿಟ್ಬಿಡೋಣ. ನಾವಿಲ್ಲಿ ಒಂದೂವರೆಯಿಂದ ಎರಡು ಕೆ ಜಿಯಷ್ಟು ಟೊಮೊಟೊನ ತಗೊಂಡಿದ್ದೀವಿ. ಇದ್ರ ಪ್ರಕಾರ ಅಳತೆಯನ್ನು ಎಲ್ಲ ಹೇಳ್ತಾ ಹೋಗ್ತೀವಿ, ಬನ್ನಿ. ಇವಾಗ ನೀವು ಯಾವ ಡಬ್ಬಕ್ಕೆ ಹಾಕ್ತೀರಾ ಇದನ್ನು ನೆನೆ ಹಾಕೋಕ್ಕೆ, ಅದನ್ನು ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಒಣಗೋದಕ್ಕೆ ಬಿಟ್ಬಿಡಿ. ನೀವು ಗಾಜಿನ ಡಬ್ಬನ ನಾನು ಪ್ರಿಪೇರ್ ಮಾಡ್ತೀನಿ, ಬಟ್ ಇಲ್ಲ ಒಂದಿನ ಅಲ್ವಾ ನೆನೆಯೋದಕ್ಕೆ ಬಿಡೋದು, ಅದಕ್ಕೆ ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕೋತಾ ಇದ್ದೀನಿ. ಸೊ ಅದರ ಇವಾಗ ಟೊಮೊಟೊನ ನೀಟಾಗಿ ಹೆಚ್ಕೊಬಿಡೋಣ. ಸೊ ನೀವು ರೌಂಡಕ್ಕೆ ಹೆಚ್ಕೋಬೇಡಿ, ಅದು ಅಳತೆ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಹೆಚ್ಕೊಳ್ಳಿ. ಹೆಂಗೆ ಅಂದರೆ ಈ ಥರ ಸ್ಲೈಸಾಗಿ ಈ ರೀತಿ, ಅಂದರೆ ಒಣಗಬೇಕಲ್ವ ನೀಟಾಗಿ, ಈ ಬೀಜ ಎಲ್ಲ ತಗೋಬೇಕಾಗತ್ತೆ. ಸೊ ಆದ್ದರಿಂದ ಈ ರೀತಿ ಉದ್ದುದ್ದಕ್ಕೆ ಹೆಚ್ಕೊಬಿಡಿ. ಇಷ್ಟೆಲ್ಲ ಹೆಚ್ಕೊಬಿಡ್ತೀನಿ ಇವಾಗ. ಬೇಗ ರೆಡಿ ಆಗುತ್ತೆ ಇದು. ಬಿಸಿ ಬಿಸಿ ಅನ್ನ, ಚಪಾತಿ ಎಲ್ಲ ಅರ್ಜೆಂಟ್ಗೆ ಮಾಡೋಕ್ಕಾಗಲ್ಲ. ಈ ಪುಳಿಯೋಗರೆ ಗೊಜ್ಜು, ಚಿತ್ರಾನ್ನದ ಗೊಜ್ಜು ಥರ ಇದನ್ನು ನೀವು ಆರು ತಿಂಗಳಿಂದ ಒಂದು ಎಂಟು ತಿಂಗಳವರೆಗೂ ನೀವು ಫ್ರಿಜ್ಜಿಂದ ಹೊರ್ಗಡೆನೇ ಸ್ಟೋರ್ ಮಾಡಿ ಇಟ್ಕೋಬಹುದು. ಅರ್ಜೆಂಟ್ಗೆ ಈ ಬ್ಯಾಚುಲರ್ಸ್ ಎಲ್ಲ ಈ ರೀತಿ ಸುಲಭವಾಗಿ ಮಾಡ್ಕೋಬಹುದು. ಸೊ ಒಂದ್ಸಾರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ.
ಸೊ ಇವಾಗ ಎಲ್ಲವನ್ನ ಹೆಚ್ಕೊಂಡಿದ್ದೀನಿ, ಇಷ್ಟಾಗಿದೆ. ನಾನು ಮೊದಲೇ ಹೇಳಿದ ರೀತಿ ಒಂದೂವರೆಯಿಂದ ಎರಡು ಕೆ ಜಿ ಇದೆ. ಸೊ ಇವಾಗ ಡಬ್ಬನೂ ನೀಟಾಗಿ ಒಣಗಿದೆ. ಇವಾಗ ಬನ್ನಿ ನೆಕ್ಸ್ಟು ಏನು ಮಾಡೋದು ಅಂತ ಹೇಳ್ತೀನಿ. ನೀವು ಒಂದು ಒಂದು ಮೇಲ್ಗಡೆ ಹೆಚ್ಚೋದ್ರ ಮೇಲೆ ಹೆಚ್ಕೋಬೋದು. ನಂಗೆ ಸೆಲ್ಫೇ ಕಂಫರ್ಟು, ಸೆಲ್ಫ್ ನೀಟಾಗಿ ಒರೆಸಿದ್ದೀನಿ. ಮೊದಲೇ ಹೇಳಿದ ರೀತಿ ಒಂಚೂರು ತೇವಾಂಶ ಇರಬಾರ್ದು. ಇವಾಗ ಹೇಗೆ ಮಾಡೋದು ಅಂದರೆ, ಟೊಮೊಟೊನ ನೀಟಾಗಿ ಒಂದು ಲೇಯರು ಡಬ್ಬಕ್ಕೆ ಹಾಕಿ, ಇದಕ್ಕೆ ಮೇಲ್ಗಡೆ ಒಂದು ಲೇಯರು ಹರಳುಪ್ಪು. ಮಾಮೂಲಿ ಈ ನಿಂಬೆಹಣ್ಣು, ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡ್ತೀವಿ ಆ ರೀತಿಯೇ ಮಾಡೋ ಅಂಥದ್ದು. ಸೊ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪನ್ನು ಉದುರಿಸಿ, ನಂತರದಲ್ಲಿ ಒಂದು ಲೇಯರು ಟೊಮೊಟೊ ಹಾಕಿ. ಸೊ ನೀವು ಒಂದು ಕೆ ಜಿ ಟೊಮೊಟೊ ಹಾಕಿದ್ರೆ ಒಂದು ಇಡೀ ಉಪ್ಪು ಅಳತೆ, ಎರಡು ಕೆ ಜಿ ಹಾಕಿದ್ರೆ ಎರಡು ಇಡೀ, ಆ ಥರ ನೀವು ಅಳತೆಯನ್ನು ತಗೋಬೇಕು. ಯಾಕಂದರೆ ಜಾಸ್ತಿ ಆಗಿಬಿಡತ್ತೆ. ಸೊ ಆಮೇಲೆ ನೀವು ಬೇಕಿದ್ದರೆ ನೋಡಿಕೊಂಡು ಹಾಕೋಬಹುದು. ಇವಾಗ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಸ್ವಲ್ಪ ಲೇಯರು ರಸ ಬಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ರೀತಿ ಹಾಕ್ಕೊಳ್ಳಿ. ಸೊ ಈ ರೀತಿ ಹಾಕ್ಕೊಳ್ಳಿ. ಒಂದು ನೈಟ್ ಫುಲ್ಲು ಇದನ್ನು ಈ ರೀತಿಯೇ ಬಿಟ್ಬಿಡ್ಬೇಕು, ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಈ ರೀತಿ ಹಾಕ್ಕೊಳ್ಳಿ. ಸೊ ಇದನ್ನು ನೀಟಾಗಿ ಈ ಥರ ಪ್ರೆಸ್ ಮಾಡೋಣ. ಪ್ರೆಸ್ ಮಾಡಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕಿ, ಟೊಮೊಟೊ ಫುಲ್ ಹಾಕಿ ಇದನ್ನು ಕ್ಯಾಪನ್ನು ಕ್ಲೋಸ್ ಮಾಡೋಣ. ಸೊ ಇವಾಗ ಫುಲ್ಲು ಕರೆಕ್ಟಾಗಿ ನಾನು ತಗೊಂಡಿರುವ ಟೊಮೊಟೊ ಈ ಬಾಟ್ಲಿಗೆ ನೀಟಾಗಿ ಕವರ್ ಆಗಿದೆ. ಸೊ ಇವಾಗ ಇದನ್ನು ಎಲ್ಲೂ ಗಾಳಿ ಆಡಬಾರ್ದು, ಆ ರೀತಿ ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಣ ನೀಟಾಗಿ. ಸೊ ಇವಾಗ ಒಂದು ಬಾಟ್ಲಿಗೆ ಫುಲ್ಲು ಇಡಿಸಿದೆ. ಇದು ಒಂದು ನೈಟ್ ಫುಲ್ಲು ನೆನಿಬೇಕು. ನಾನಿವಾಗ ಮಧ್ಯಾಹ್ನ ಹಾಕಿದ್ದೀನಿ. ಇದು ನೈಟ್ ಫುಲ್ ನೆಂದು ನಾಳೆಗೆ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಸೊ ನೀಟಾಗಿ ಗಾಳಿ ಹವಾ ಆಡದೇ ಇರೋ ರೀತಿ, ನೀರು ಸೋಕ್ಸ್ದೇ ಇರೋ ರೀತಿ ಇದನ್ನು ಹಾಕಿರೋ ಅಂಥದ್ದು. ಇದು ನೀಟಾಗಿ ರಸ ಬಿಟ್ಕೋಬೇಕು. ಸೊ ನಾಳೆಗೆ ಏನು ಮಾಡೋದು ಅಂತ ತೋರಿಸ್ತೀನಿ. ಚೆನ್ನಾಗಿ ನೆನೀಲಿ ಬನ್ನಿ. ಇವಾಗ ಒಂದು ನೈಟ್ ಫುಲ್ಲು ಇದು ನೆಂದಿದೆ. ನೀವು ನೋಡಬಹುದು ಎಷ್ಟು ರಸ ಅಂದರೆ ಒಂದು ಡಬ್ಬದ ತುಂಬ ರಸ ಬಿಟ್ಟಿದೆ. ಇದನ್ನು ಸೋಸ್ಕೊಳ್ಳೋಣ ನೀಟಾಗಿ. ನೀರಿಲ್ಲದೆ ಇರೋ ಪಾತ್ರೆ ಹಾಗೆ ನೀರಿಲ್ಲದೆ ಇರೋ ಜಾಲರಿ ಆಗಿರಬೇಕು. ಸೊ ಸೋಸೋಣ. ನೀಟಾಗಿ ನೆಂದಿದೆ. ಇವಾಗ ಸೋಸ್ಕೊಳ್ಳೋಣ. ನೋಡಿ, ರಸನೇ ಎಷ್ಟೊಂದು ಬಿಟ್ಕೊಂಡಿದೆ, ಇಷ್ಟಾಗಿದೆ. ಸೊ ಇವಾಗ ಇದನ್ನು ಏನು ಮಾಡಬೇಕಂದ್ರೆ ಈ ಥರ ತಗೊಬಿಡ್ಬೇಕು ಇದನ್ನು. ದುದ್ದೆ ಅಂದರೆ ಬೀಜ ದುದ್ದೆ ಎಲ್ಲವನ್ನ ತೆಗೆದು ಇದನ್ನು ಮಾತ್ರ ನಾವಿಲ್ಲಿ ಯೂಸ್ ಮಾಡ್ಕೊಳ್ಳೋದು, ಹಾಗೆ ಒಣಗಾಕ ಅಂಥದ್ದು. ಇದನ್ನು ತಟ್ಟೆಗೆ ಜೋಡಿಸ್ಕೊಳ್ಳೋಣ.
ಕೈಲಿ ಇಸ್ಕೋದ್ಕಿಂತ ಕ್ಲೀನಾಗಿ.
ಅಂಗೈಗೆ ಹಾಕೊಂಡು ಅದು ಹುಟ್ಟಿದ್ದಾರೆ.
ಈ ರೀತಿ ತೆಗೆಯೋ ಅಂಥದ್ದು ಉಪ್ಪಿನ ನೀರಲ್ಲಿ ನೆಂದಿರುತ್ತಲ್ವ, ಸೊ ನೀಟಾಗಿ ಬರುತ್ತೆ.
ಸೂಪರ್.
ಸೊ ಇದನ್ನೆಲ್ಲ ತಗೊಬಿಟ್ಟು ಬರ್ತೀನಿ ಬನ್ನಿ, ಆಮೇಲೆ ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನೀವು ನೋಡಬಹುದು, ನೀಟಾಗಿ ಬೀಜ ಎಲ್ಲ ತೆಗೆದು ಈ ಟೊಮೊಟೊನ ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಇದು ಬೇಡ ಬೀಜ, ಸೊ ಇದು ವೇಸ್ಟು, ಅಂದರೆ ಗಿಡಗಳಿಗೆ ಹಾಕೊಳ್ಳಿ. ಇವಾಗ ಈ ರಸ ಇದೆಯಲ್ಲ, ಈ ರಸನ ಯೂಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಹುಳಿ ಅಂಶ ಇರುತ್ತೆ, ಸಾರಿ. ಇವಾಗ ಈ ಟೊಮೊಟೊ ಈ ಟೊಮೊಟೊನ ನೀವು ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಬೇಕು. ಒಂದು ಬಟ್ಟೆ ಮೇಲೆ ಹಾಕಿ. ಹುಣಸೆ ಹಣ್ಣು ತಗೊಂಡಿದ್ದೀನಿ. ಸೊ ಇವಾಗ ಬಟ್ಲಿಗೆ ರಸ ಹಾಕೋಬಿಡ್ತೀನಿ ನಾನು ನೀಟಾಗಿ. ನೋಡಿ, ಇಷ್ಟು ರಸ ಬಂದಿದೆ. ಇಷ್ಟು ರಸಕ್ಕೆ ಇಲ್ಲಿ ಒಂದೂವರೆ ಕೆ ಜಿ ತೊಗೊಂಡಿದ್ದೀನಲ್ವ, ಸೊ ಇದು ಹಳೆ ಹುಣಸೆಹಣ್ಣು ಆಗಿರೋದ್ರಿಂದ ಒಂದು ಇಡೀ ಬಿಗ್ಗಿಯಾಗಿ ಈ ಥರ ಮಾಡಿದಾಗ ಒಂದು ಇಡೀ ನನ್ನ ಕೈಲಿ ನಾನಿಲ್ಲಿ ಹುಣಸೆಹಣ್ಣು ತಗೊಂಡಿದ್ದೀನಿ. ಉಪ್ಪು ಒಂದೂವರೆ ಇಡೀ ಹಾಕಿದ್ದೀನಿ. ಇದನ್ನು ಒಂದೂವರೆ ಇಡೀ ಹಾಕೋಬಹುದು. ಹಳೆ ಹುಣಸೆಹಣ್ಣು ತುಂಬ ಇರುತ್ತೆ ಹುಳಿ ಅಂಶ, ಅದಕ್ಕೋಸ್ಕರ ಇದರಲ್ಲಿ ನೀಟಾಗಿ ಬೀಜ ಹಾಗೆ ನಾರು ಸಿಪ್ಪೆ ಏನೇನಿದೆ ನೀಟಾಗಿ ತಗೊಬಿಡ್ತೀನಿ. ತಗೊಬಿಟ್ಟು ಈ ಟೊಮೊಟೊ ರಸದಲ್ಲಿ ನೆನೆ ಹಾಕೋ ಅಂಥದ್ದು. ಇದನ್ನು ಬಿಸಿಲಿಗಿಡಬೇಕು, ಇದನ್ನು ಬಿಸಿಲಿಗಿಡಬೇಕು. ಇದನ್ನ ನೀಟಾಗಿ ತಗೊಂಡು ಬರ್ತೀನಿ ಬನ್ನಿ. ಸೊ ಇವಾಗ ಇಷ್ಟು ಹುಣಸೆಹಣ್ಣು ಆಗಿದೆ, ನೀವು ನೋಡಬಹುದು. ನೀಟಾಗೆಲ್ಲ ತೆಕ್ಕೊಂಡಿದ್ದೀನಿ. ಇವಾಗ ಈ ನೀರಿಗೆ ಇದನ್ನು ಹಾಕಿ ನೆನೆ ಹಾಕ್ಬಿಡೋಣ. ಸೊ ನೀಟಾಗಿ ನೆನೆಯತ್ತೆ. ಇವಾಗ ಇದನ್ನು ಬಿಸಿಲಲ್ಲಿ ಇಡಬೇಕು, ಮರಿಬೇಡಿ. ಇದನ್ನು ಬಿಸಿಲಲ್ಲಿಡಬೇಕು. ನೀಟಾಗಿ ಮೇಲ್ಗಡೆ ತೆಳುವಾಗಿರುವ ಒಂದು ನೆಟ್ಟೆಡ್ ಹಾಕಿ ಬಿಸಿಲಿಗೆ ನೆನೆಯೋದಕ್ಕೆ ಒಣಗೋದಕ್ಕೆ ಬಿಟ್ಬಿಡಿ. ಸಾರಿ, ಇದು ನೆನೆಯತ್ತೆ, ಇದು ನೀಟಾಗಿ ಒಣಗತ್ತೆ. ಇದನ್ನು ಆಲ್ಮೋಸ್ಟ್ ಗರಿಗರಿ ಆಗಿ ಮೂರು ದಿನ ಆಗಬೇಕು, ಅಲ್ಲಿ ತನಕ ನೀವು ಬೇಯಿಸ್ಕೋಬೇಕು, ಸಾರಿ ಒಣಗಿಸ್ಕೋಬೇಕು. ಇವಾಗ ಹುಣಸೆ ರಸ ಎರಡು ದಿನ ಒಣಗಿದೆ, ಕವರ್ ಹಾಕಿದ್ವಿ ಮೇಲೆ. ಈ ಟೊಮೊಟೊನು ಸಹ ಒಣಗಿದೆ, ನೀವು ನೋಡಬಹುದು. ಎಷ್ಟು ಇಷ್ಟೇ ಇಷ್ಟಾಗಿದೆ, ಎಷ್ಟಿತ್ತು. ಸೊ ಇವಾಗ ಇದನ್ನು ಈ ಹುಣಸೆ ರಸದಲ್ಲಿ ನೆನೆ ಹಾಕಬೇಕು. ಇದನ್ನು ನೆನೆ ಹಾಕಿ ಚೆನ್ನಾಗಿ ಒಣಗಬೇಕು. ಇದು ಒಣಗಿದೆ. ಸೊ ಇದು ನೀಟಾಗಿ ಈ ಥರ ನೆನೆ ಹಾಕಿ ಇದನ್ನು ಒಂದು ದಿನ ಬಿಟ್ಬಿಡಬೇಕು ಚೆನ್ನಾಗಿ ನೆನೆಯೋದಕ್ಕೆ. ಸೊ ನಾಳೆಗೆ ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ತಿಳಿಸ್ತೀನಿ. ಇದು ನೀಟಾಗಿ ನೆನೀಲಿ. ಏನೇನು ಸಾಮಾನು ಬೇಕು ಅಂತ ನೋಡೋಣ. ಇವಾಗ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಮೂರು ಬೆಳ್ಳುಳ್ಳಿ. ಸಿಪ್ಪೆನ ನೀವು ತೆಗೆದು ತಗೋಬಹುದು, ನಾನು ಹಾಗೆ ತಗೊಂಡಿದ್ದೀನಿ. ಹಾಗೆ ಒಂದಿಡಿಯಷ್ಟು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಇದೇನು ಉರಿಯ ಅವಶ್ಯಕತೆ ಇಲ್ಲ. ಇದನ್ನು ನೀವು ಕುಟ್ಕೋಬಹುದು ಅಥವಾ ತರ್ತರಿಯಾಗಿ ರುಬ್ಕೋಬಹುದು.
ಹಾಗೆ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಸಾಸಿವೆ ತಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟಿದೆ. ಹಾಗೆ ಎಣ್ಣೆ ಎಣ್ಣೆ ಒಂದು ಒಂದು ಕಪ್ಪಷ್ಟು ಬೇಕು, ಇಷ್ಟು ಒಂದು ಕಪ್ಪಷ್ಟು ಎಣ್ಣೆ ಹಾಕೋಬೇಕು. ನಂತರದಲ್ಲಿ ಇದು ನಿಮಗೆ ತೋರಿಸಿದೆ ಅಲ್ವಾ, ಹುಣಸೆ ಹಣ್ಣನ್ನು ರಸಕ್ಕೆ ನೀವು ಹಾಗೆ ಟೊಮೊಟೊ ರಸಕ್ಕೆ ಟೊಮೊಟೊನ ಒಣಗಿಸಿ ನೆನೆ ಹಾಕಿರೋ ಅಂಥದ್ದು ಒಂದು ನೈಟ್ ಫುಲ್ಲು ಈ ಈ ಥರ ಆಗಿದೆ. ಒಂದು ಮೂರು ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಕಾಲು ಟೀ ಸ್ಪೂನಷ್ಟು ಅರಿಶಿನ. ಇದು ಬಂದು ನಾನು ಹುರ್ಕೊಂಡಿದ್ದೀನಿ, ಇಷ್ಟು ಐಟಮು ಹುರ್ಕೊಂಡಿದ್ದೀನಿ. ಈ ತಗೊಂಡಿರುವಂತಹ ಒಂದೂವರೆ ಕೆ ಜಿ ಟೊಮೊಟೊಗೆ ನಾನಿಲ್ಲಿ ಸಾಮಾನನ್ನು ಹೇಳ್ತಾ ಇರೋ ಅಂಥದ್ದು. ಸ್ವಲ್ಪ ಒಣಶುಂಠಿ ತಗೊಂಡಿದ್ದೀನಿ ಫ್ಲೇವರ್ಗೋಸ್ಕರ, ಹಾಗೆ ವ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಇದು ಮೆಂತ್ಯ ಅರ್ಧ ಟೀ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ಸೋಂಪು ತಗೊಂಡಿದ್ದೀನಿ. ಇದಿಷ್ಟನ್ನು ಸಹ ಹುರ್ಕೊಂಡಿದ್ದೀನಿ, ಇನ್ನು ಯಾವುದೇ ರೀ ಐಟಮು ಹುರ್ಕೊಂಡಿಲ್ಲ. ಇವಾಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಮೊದಲಿಗೆ ಮಿಕ್ಸಿ ಜಾರ್ಗೆ ನೀವು ಈ ಐಟಮ್ನ ಹಾಕೋಬೇಕು. ಯಾವುದು ಅಂದರೆ ಈ ಟೊಮೊಟೊ ಹಾಕೋಬೇಕು. ಟೊಮೊಟೊನ ಇದನ್ನು ನೀಟಾಗಿ ರುಬ್ಕೊಳ್ಳಿ, ನಿಮ್ಮ ಅನುಸಾರವಾಗಿ, ಅಂದರೆ ತರಿಬೇಕಾ ಅಥವಾ ಗಟ್ ನುಣ್ಣಗೆ ಬೇಕಾ ಆ ರೀತಿ ನೀವು ಇದನ್ನು ರುಬ್ಕೊಳ್ಳಿ. ಅಂದರೆ ಇದು ಬಿಸಿಬೇಳೆಬಾತ್ ಪೌಡ್ರು ಪುಡಿ ಮಾಡಿದ್ದೆ, ಅದಕ್ಕೆ ಹಾಕೋತಾ ಇದ್ದೀನಿ. ಸೊ ಇದು ರುಬ್ಕೊ ಬರ್ತೀನಿ. ನೋಡಬಹುದು ನೀವು ಕಲರ್ಫುಲ್ಲಾಗಿ ಎಷ್ಟು ಮಸ್ತಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಘಮ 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 ಅಂತ ಇದೆ. ತೋರಿಸ್ತೀನಿ ಬನ್ನಿ. ಸೊ ಈ ರೀತಿ ಈ ರೀತಿ ಗಟ್ಟಿಯಾಗಿರಬೇಕು, ನೋಡಿದ್ರಿ ಅಲ್ವಾ? ಸೊ ಇದು ರೆಡಿಯಾಗಿದೆ. ಇವಾಗ ಚಿಕ್ಕ ಮಿಕ್ಸಿ ಜಾ ಜಾರ್ಗೆ ನಾನಿಲ್ಲಿ ಈ ಹುರಿದಿರುವಂತಹ ಎಲ್ಲ ಐಟಮ್ನು ಹಾಕ್ಕೊಂಡು ಪುಡಿ ಮಾಡ್ಕೋತೀನಿ. ನೀರಿರಬಾರ್ದು, ನೆನಪಿರಲಿ. ಇದು ಬೇಗ ನುಣ್ಣಗಾಗಲಿ ಅಂತ ಅಂದ್ಬಿಟ್ಟು ಈ ಪೌಡ್ರನ್ನ ಹಾಕೋಬಿಡ್ತೀನಿ. ಮೆಣಸಿನ್ಕಾಯಿ ಇದ್ದರೆ ನೀವು ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ. ಪುಡಿ ಮಾಡ್ಕೊಬರೋಣ. ಘಮ ಘಮ ಅಂತ ಇದೆ, ಇಷ್ಟು ಪುಡಿ ಆಗಿದೆ. ಇವಾಗ ಇದಕ್ಕೇನೆ ಕರಿಬೇವು ಹಾಗೆ ಬೆಳ್ಳುಳ್ಳಿನ ಹಾಕ್ಬಿಟ್ಟು ತರಿ ತರಿಯಾಗಿ ಒಂದೇ ಒಂದು ರೌಂಡನ್ನು ರುಬ್ಕೊಬಿಡೋಣ. ನೋಡಬಹುದು ಎಷ್ಟು ಗಟ್ಟಿಯಾಗಿದೆ ಅಂತ, ಯಾವುದೇ ರೀತಿ ನೀರು ಹಾಕಿಲ್ಲ ಅಲ್ವಾ? ಸೊ ಇದು ರೆಡಿಯಾಗಿದೆ ಎರಡೂ. ಜಸ್ಟ್ ಒಗ್ಗರಣೆ ಹಾಕಿ ಬೇಯಿಸೋ ಅಂಥದ್ದಷ್ಟೇ. ಬನ್ನಿ ಮಾಡೋಣ. ಇವಾಗ ಹುರಿದಿದ್ದಂತಹ ಬಾಣಲಿನೇ ತಗೊಂಡಿದ್ದೀನಿ, ಇದಕ್ಕೆ ಎಣ್ಣೆ ಹಾಕೊಳ್ಳಿ. ನಾನು ಹೇಳಿದ ರೀತಿ ಮೊದಲೇ ಕಪ್ಪಲ್ಲಿ ತೋರಿಸ್ದೆ ಅಲ್ವಾ, ಒಂದು ಅಂದಾಜು ಮೇಲೆ ಹಾಕೋತೀನಿ. ಸ್ವಲ್ಪ ಎಣ್ಣೆ ಮುಂದಾಗಿದ್ದರೆ ಚೆನ್ನಾಗಿ ಬೆಂದು ಪ್ರಿಪೇರ್ ಆಗುತ್ತೆ. ಸೊ ಎಣ್ಣೆ ಕಾಯಲಿ ಚೆನ್ನಾಗಿ. ಎಣ್ಣೆ ಕಾಯ್ದಿದೆ. ಇವಾಗ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕೋತೀನಿ. ನಂತರದಲ್ಲಿ ನೀವು ಬೆಳ್ಳುಳ್ಳಿ, ಕರಿಬೇವು, ಹಾಗೆ ಖಾರ, ಜೀರಿಗೆ, ಸಾಸಿವೆ, ಸೋಂಪು ಎಲ್ಲ ಪುಡಿ ಮಾಡ್ಕೊಂಡಿರ್ತೀರಲ್ವ, ಇದು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತಗೊಳ್ಳಿ, ಯಾಕಂದರೆ ಅದು ಚೆನ್ನಾಗಿ ಮೇಲೆ ಉಕ್ಕು ಬಂದ್ಬಿಡುತ್ತೆ. ಹಾಗೆ ಸಣ್ಣ ಉರಿ ಮಾಡಿಕೊಂಡು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಉರಿಬೇಕು. ಆ ಫ್ಲೇವರ್ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ, ಒಂಥರ ಸಖತ್ತಾಗಿದೆ. ಇದನ್ನು ಹುರ್ಕೋತೀನಿ. ಯಾವುದೇ ರೀತಿ ನೀರನ್ನು ಹಾಕಬೇಡಿ. ಅಂದರೆ ಒಬ್ಬೊಬ್ಬರು ಮರ್ತ್ಕೊಂಡು ಮಿಕ್ಸಿ ಜಾರ್ ತೊಳೆದ ತಕ್ಷಣ ನೀರನ್ನು ಹಾಕ್ತಾರಲ್ವ, ಅದೇ ಗಮನದಲ್ಲಿ ಹಾಕ್ಬಿಡ್ತೀರಾ ಅಂತ ಪದೇ ಪದೇ ಹೇಳ್ತಾ ಇರೋದಷ್ಟೇ. ಇದು ಚೆನ್ನಾಗಿ ಹುರ್ಕೊಳ್ಳಿ. ಮೊದಲೇ ಹುರಿದಿರ್ತೀವಲ್ವ, ಸ್ವಲ್ಪ ಒಂದು ಕುದಿ ಬರೋ ತನಕ ಹಿಂಗೆ ಹುರ್ಕೊಳ್ಳಿ. ಅಂದರೆ ಬೆಳ್ಳುಳ್ಳಿ ಕರಿಬೇವು ಹುರಿದಿಲ್ವಲ್ಲ, ಸೊ ಅದ್ರ ಫ್ಲೇವರು ತುಂಬ ಚೆನ್ನಾಗಿ ಬರ್ತಿದೆ. ಬೇಕಿದ್ರೆ ಇದನ್ನೇ ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಕಲಿಸ್ಕೊಂಡು ತಿನ್ಬಿಡ್ಬಹುದು. ಘಮ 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 ಅಂತಿದೆ. ಕಲ್ಲರು ಅಷ್ಟೇ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇವಾಗ ಇದಕ್ಕೆ ನಾವು ಟೊಮೊಟೊ ರುಬ್ಬಿಟ್ಕೊಂಡಿದ್ದೀವಲ್ವ, ಆ ಟೊಮೊಟೊನ ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಇವಾಗ ಇದು ಎಣ್ಣೆ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬೇಯಬೇಕು. ಉಪ್ಪನ್ನ ಮೊದಲೇ ಟೊಮೊಟೊ ನೆನೆ ಹಾಕೋದಕ್ಕೆ ಹಾಕಿದ್ದೆ ಅಲ್ವಾ, ಸೊ ಮರ್ತ್ಕೊಂಡು ಉಪ್ಪನ್ನು ಹಾಕ್ಬಿಡ್ತೀರಾ, ನೆನಪಿರಲಿ, ಮೊದಲೇ ಉಪ್ಪು ಹಾಕಿರ್ತೀವಿ. ಇದು ರುಚಿ ನೋಡಿ ಬೇಕಿದ್ರೆ ಹಾಕೊಳ್ಳಿ, ಇದೇ ಕರೆಕ್ಟಾಗಿರುತ್ತೆ. ನೋಡಿ ಎಣ್ಣೆ ಎಲ್ಲ ಯಾವ ರೀತಿ ಕುಡ್ಕೊಬಿಡ್ತು ನೋಡಬಹುದು, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ನೀವು ಇದ್ರ ರುಚಿ ನಿಜವಾಗ್ಲೂ ಕಂಡಿಡ್ಕೊಬಿಟ್ರೆ ಪುಳಿಯೋಗರೆನೂ ಮರ್ತು ಬಿಡ್ತೀರಾ. ಸೊ ಅಷ್ಟು ಸಖತ್ತಾಗಿರುತ್ತೆ ಫ್ಲೇವರು. ಇದನ್ನು ಮೇಲ್ಗಡೆ ಎಣ್ಣೆ ಬಿಟ್ಕೋಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಸಣ್ಣುರಿ ಮಾಡಿಕೊಂಡು ಹುರ್ಕೊಳ್ಳಿ. ನಂತರದಲ್ಲಿ ತೋರಿಸ್ತೀನಿ ಇದನ್ನು ಕೊನೆಗೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಇದು ಬೆಂದಿದೆ ಪರ್ಫೆಕ್ಟಾಗಿ, ಸುತ್ತ ಎಣ್ಣೆ ಬಿಟ್ಕೊಂಡಿದೆ, ಹಾಗೆ ಬಾಣಲಿಗೆ ಅಂಟುತ್ತಿಲ್ಲ, ನೀವು ನೋಡಬಹುದು.
ಎಲ್ಲ.
ತುಂಬ ಚೆನ್ನಾಗಾಗಿದೆ, ಟೇಸ್ಟ್ ಮಾಡಿದೆ. ಸೊ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ, ನೀವು ಟ್ರೈ ಮಾಡಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.